ಏ ಕೋತಿ ನೋಡಿ ಹೆಂಗೆ ಹೋಗ್ತಾ ಇದೆ ನೋಡಿ, ಕೋತಿ ಪ್ಯಾಂಟು ಇಷ್ಟಿಷ್ಟೇ ಚಡ್ಡಿ ಹಾಕ್ಕೊಂಡು.
ತಿರುಪತಿ
ಆ ಚೆನ್ನಾಗಿದೆ ಮಗ, ನೀನು ಬಂದ್ಬಿಟ್ರೆ ಚೆನ್ನಾಗಿರ್ತದೆ, ಬಾ ನನ್ನ ನನ್ನ ಕಡೆ ನಮ್ಮ ಮನೆಗೆ ಇರು ಮಗ ಅಂತ ಕರೆದವ್ರೆ. Chitraloka ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಯರಾಜ್
ಸರ್,
ಫಸ್ಟು ಆದ್ಯ ನೋಡಿದ್ದು ಹೆಂಗೆ?
ನಾನು ಆದ್ಯನ ನೋಡಿದ್ದು ಬರ್ತಡೇ ಫಂಕ್ಷನ್ಗೆ ಹೋಗಿದ್ದೆ, ಕೆ ಆರ್ ಪುರಂಗೆ ಹೊರಟಿದ್ದೆ. ನಾನು ಯಲಹಂಕದಿಂದ ಬಂದು ಮೆಜೆಸ್ಟಿಕ್ಕಲ್ಲಿ ಒಂದು ಫಂಕ್ಷನ್ಗೆ ಗಿಫ್ಟ್ ಗಿಫ್ಟ್ ತಗೊಳಕ್ಕೆ ಅಂತ ಗಿಫ್ಟ್ ಸೆಂಟ್ರಿಗೆ ಹೊರಟಿದ್ದೆ. ಆವಾಗ ನೋಡಿದ್ದೆ ಇವಳನ್ನ ಫಸ್ಟು. ಅದು ನಾನು ಗಿಫ್ಟ್ ಅಂಗಡಿಗೆ ಸೇಮ್ ಇವಳು ಬಂದಿದ್ದಿದ್ದು. ಆವತ್ತೇ ನಾನು ಫಸ್ಟ್ ಇವಳನ್ನ ನೋಡಿದ್ದೆ.
ಅವರು Transgender ಅಂತ ಗೊತ್ತಿತ್ತ?
ಗೊತ್ತಿದ್ದೇ ಇಷ್ಟ ನೋಡಿದ್ದು ನಾನು. ಗೊತ್ತಿತ್ತು ನನಗೆ ಇವಳು Transgender ಅಂತ ಗೊತ್ತಿದ್ದೇನೆ, ನೋಡಿದೆ.
ಸರಿ, ನೀವು Transgender ಅನ್ನೋದನ್ನ ಇವ್ರನ್ನ ಏನಂತ ಕರೀತಿದ್ರಿ ಅವಾಗ?
ಚಿನ್ನಿ ಅವರು ನೋಡಿದ್ರೆ ಭಯ ಆಗದು ನನಗೆ ಅವಾಗ.
ಹಾಂ, ಯಾಕೆ,
ಅವ್ರನ್ನ ಸರ್ ನೋಡಿದ್ರೂ ಭಯ ಆಗ್ತಿತ್ತು. ನಾನು ನೋಡ್ತಾನೆ ಇರಲಿಲ್ಲ, ನನ್ನ ಪಾಡಿಗೆ ನಾನು ಸೈಡ್ಗೆ ಹೊರಟೋಗುವೆ.
ಏನಕ್ಕೆ ಭಯ?
ಭಯ ಆಗತ್ತೆ ಸರ್ ನನ್ಗೆ ಅವಾಗ, ಏನೋ ಗೊತ್ತಿಲ್ಲ, ಭಯ ಆಗದು ನನ್ಗೆ ಅವಾಗೆಲ್ಲ.
ಏನಕ್ಕೆ?
ಅವಾಗ ಇನ್ನೂ ಚಿಕ್ಕವನು ಸರ್, ಇನ್ನೊಂದು ನನಗೆ ಚಿಕ್ಕ ಏಜ್ ಅಲ್ವಾ. ಅವಾಗ ಅಮ್ಮ ಏನಾನ, ಅವಾಗ ನಮ್ಮದು ನಮ್ಮೂರು ಬೇರೆ ಚಾಮರಾಜನಗರ, ಚಾಮರಾಜನಗರ ಸಿಟಿ ಸೈಡೆಲ್ಲ ಕರ್ಕೊಂಬಂದರೆ ಕಲೆಕ್ಷನ್ಗೆ ಏನಾನ ಬಂದರೆ ಅಮ್ಮ ಆಶೀರ್ವಾದ ಮಾಡಿಸೋರು. ಅವಾಗೂ ಅಷ್ಟೇ ತಲೆ ಬಗ್ಗಿಸ್ಕೊಳ್ಳಿ ಅವ್ನು ಭಯಪಟ್ಟು ಎದ್ರಕಂತಿದ್ದೆ ಅವಾಗೆಲ್ಲ ನಾನು. ಹಂಗಾಗ್ಬಿಟ್ಟು ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಇದು ಮಾಡಿಲ್ಲ.
ನಮಸ್ತೆ.
ಅದೇ ಎಲ್ಲೇ ಕರ್ಕೊಂಡೋದ್ರು ಆಶೀರ್ವಾದ ಮಾಡಿಸೋರು ಅಮ್ಮ ನನಗೆ, ನನಗೆ ನನ್ನ ತಂಗಿಗೆ.
ಮುಟ್ಟವರ?
ಹ್ಞೂ ಸೆರಗೆಲ್ಲ ಏನೋ ಇದು ಮಾಡಿ ತಲೆ ಎಲ್ಲ ಮುಟ್ಟಿ ಆಶೀರ್ವಾದ ಮಾಡಿಸೋರು ಅಮ್ಮ.
ಹ್ಞೂ
ಆ ಟೈಮಲ್ಲಿ ಅಷ್ಟೇ ಹಿಂಗೆ ಬಗ್ಗಿಸ್ಕೊಂಡು ತಲೆ ಆಶೀರ್ವಾದ ಮಾಡ್ಸೋ ನಾವು ಅಮ್ಮನ ಜೊತೆಗೆ ಹೊರಟೋಗೋದು ನಾನು. ಇಲ್ಲ ಅಜ್ಜಿ ಕರ್ಕೊಂಡೋಗೋರು ಅಜ್ಜಿ ಜೊತೆ ಹೊರಟೋಗೋದು ನಾನು.
ಹ್ಞೂ
ಅದು ಬಿಟ್ಟರೆ ಕ್ಯಾಶುವಲಾಗಿ ನಾರ್ಮಲಾಗಿ ಯಾವತ್ತೂ ಮಾತಾಡ್ಸಿಲ್ಲ. ಅವ್ರು ಬಂತು ಅಂದ್ರೆ ನನ್ನ ಪಾಡಿಗೆ ನಾನು ಸೈಡ್ಗೆ ಹೊರಟೋಯ್ತಿದ್ದೆ.
ಎಷ್ಟು ನಿಮ್ಮ ವಯಸ್ಸು
ಸಿಕ್ಸ್ಟೀನ್ ಇರ್ಬೋದು, ಫಿಫ್ಟೀನ್ ಸಿಕ್ಸ್ಟೀನ್ ನನ್ನ ಬುದ್ಧಿ ಬಂದಮೇಲೆ.
ಆಗ? ಈಗ ಎಷ್ಟು?
ಹ್ಞೂ ಆವಾಗ.
ಈಗ ಎಷ್ಟು?
ಇವಾಗ ಟ್ವೆಂಟಿ ಸಿಕ್ಸ್, ಇವಳ್ದಾ ಟ್ವೆಂಟಿ ಫೈವ್,
ಅವ್ರದ್ದೆಷ್ಟು?
ಏಯ್ ನಾನು ಟ್ವೆಂಟಿ ಏಯ್ಟ್ ಈಗ.
ಟ್ವೆಂಟಿ ಏಯ್ಟ್.
ಇವ್ರಿಗೆ ಅನೇಕ ಪದಗಳನ್ನ ಕರೀತಾರೆ. ನೀವು ಯಾವ ಥರ ಅಂದ್ಕೊಂಡಿದ್ರಿ ಇವ್ರನ್ನ?
ಅಂದರೆ ಸರ್ ಆವಾಗ ಫ್ರೆಂಡ್ ಸರ್ಕಲ್ ಎಲ್ಲ ಇತ್ತು ಅಂದರೆ ನಾವು ಮಾತಾಡ್ತಿದ್ದಿದ್ದೆ ಅಷ್ಟೇ. ಕೋಜ ಬಂತು ನೋಡು, ಒಂಬತ್ತು ಮಂದಿ ಐತೆ ನೋಡಿ, ಕಲೆಕ್ಷನಿಗೆ ಬಂದಿರ್ಬೇಕು ಕೊಡು, ಹಿಂಗೇನೆ ಸರ್ ಕ್ಯಾಶುವಲಾಗಿ ಎಲ್ಲ ಹೆಂಗೆ ಮಾತಾಡ್ತಿದ್ರು ಹಂಗೆ ಮಾತಾಡ್ತಿದ್ದಿದ್ದು ನಾವು.
ಬುದ್ಧಿ ಬೆಳೆದಂಗೆ ಇವ್ರ ಕಡೆಗೆ ಯಾಕೆ ಅಟ್ರಾಕ್ಷನ್ ಹೋಯ್ತು?
ಅಂದರೆ ಸರ್ ನಾನು ಇವಳು ನೋಡಿದಾಗ್ಲೇ ಇಂಪ್ರೆಸ್ ಆದೆ ನಾನು. ತುಂಬ ಚೆನ್ನಾಗಿ ಸ್ಟೈಲಿಶ್ ಆಗಿದ್ಲು. ಇನ್ನೊಂದು ಎಲ್ರಂಗಲ್ಲ ಅನ್ನೋದೊಂದು ನಂಬಿಕೆ ಬಂತು ನನಗೆ. ಇವಾಗ ಕೆಲವೊಬ್ಬರನ್ನ ನೋಡಿದಾಗಲೇ ಅವ್ರ ಬಿಹೇವಿಯರ್ ನೋಡಿದಾಗ್ಲೇ ಅರ್ಥ ಆಗುತ್ತೆ ಯಾರು.
ಏನು ಬಿಹೇವಿಯರ್?
ಇವಾಗ ಮುಟ್ಟೋದು, ಇನ್ನೊಂದು ಮಾತಾಡೋದು, ಆ ಮಾತಲ್ಲಿ ಮತ್ತು ಅವ್ರ ನಡವಳಿಕೆಯಲ್ಲೇ ಕೆಲವೊಬ್ಬರು ಬಿಹೇವಿಯರ್ಗಳು ಗೊತ್ತಾಗುತ್ತೆ ನಮ್ಗಳಿಗೆ. ಹ್ಞೂ
ಇವ್ರು ಕಂಡ್ರೆ ನಿಮ್ಗೆ ಆಗ್ತಿರಲ್ಲ, ಭಯ ಬೀಳ್ತಿದ್ರಿ ಅಂತಿದ್ರಿ. ಅವ್ರ ಬಗ್ಗೆ ನಿಮ್ಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗಿದೆ ಯಾವಾಗ?
S S L C first P U second P U ಇರ್ಬೋದು. ಅದೇ ನನ್ನ ಮೈಂಡ್ ಮೆಚುರಿಟಿ ಆಗ್ತಾ ಆಗ್ತಾ ಇವ್ರುಗಳ ಬಗ್ಗೆ ಗೊತ್ತಾಯ್ತಾ ಹೋಯ್ತು ನಮಗೆ.
ಭಯ ಹೋಗಿದೆ ಯಾವಾಗ?
ಕಾಲೇಜ್ ಟೈಮಲ್ಲೆಲ್ಲ ಭಯ ಹೋಗಿತ್ತು.
ಹೆಂಗೋಯ್ತು?
ಅಂದರೆ ಸರ್ ಎಜುಕೇಷನ್ ಮಾಡ್ದು ಮಾಡ್ದು ಇವ್ರುಗಳನ್ನ ನೋಡ್ಕೊಂಡ್ರೆ ಏನಕ್ಕೆ ಹೆದರ್ಕೊಬೇಕು ಅನ್ನೋ ಒಂದು ಇದು ಬಂತು. ಹಂಗಾಗ್ಬಿಟ್ಟು ನಾನೇನು ಆಮೇಲೇನು ಭಯ ಪಡ್ತಿರ್ಲಿಲ್ಲ.
ಅಲ್ಲ, ನಿಮ್ಮನ್ನ ಯಾರನ್ನ ಪಿಕಪ್ ಮಾಡಿದ್ರಾ?
ಇಲ್ಲ ಸರ್, ಯಾರು ಪಿಕಪ್ ಡ್ರಾಪ್ ಆ ಥರ ಯಾರೂ ಇಲ್ಲ. ಅಲ್ಲಿ ನನ್ನ ಎಜುಕೇಷನ್ ಆಗಿದ್ದು ತಾಳ್ವಾಡಿ ಅಲ್ವಾ, ಅಲ್ಲೂ ತುಂಬ ಜನರನ್ನ ನೋಡಿವೆ. ಪಾಪ ಅವ್ರ ಪಾಡ್ಗೆ ಅವ್ರ ಕಲೆಕ್ಷನ್ಗಳು ಮಾಡೋರು, ಅವ್ರ ಕೆಲಸ ಏನದೋ ಅದು ಮಾಡೋರು. ಹಂಗಾಗ್ಬಿಟ್ಟು ನಾ ಅವ್ರ ಮೇಲೆ ಭಯ ಎಲ್ಲ ಕಾಲೇಜ್ ಟೈಮ್ ಬರ್ ಕಾಲೇಜ್ ಬರೋಷ್ಟ್ರಲ್ಲಿ ನಾ ಭಯ ಎಲ್ಲ ಹೊರಟೋಗಿತ್ತು. ನಂತರ ಏನು ಫಂಕ್ಷನ್ ಎಲ್ಲ ಫಂಕ್ಷನ್ಗೆ ಹೋದೋ, ಸೇಮ್ ಫಂಕ್ಷನ್ ಇಬ್ಬರದೂ. ಅಲ್ಲಿ ಮಾತಾಡ್ಸೋಕೆ ಬರಲ್ಲ ಮೇಡಮ್. ಸರಿ ಅಂತ ಹೇಳಿ ಇವಳಿಗೆ ಫೋನ್ ಮಾಡೋಕ್ಕೆ ಇವಳ ಫ್ರೆಂಡಿಗೆ ಮಾಡಿದ್ದೆ ನಾನು. ಆವಾಗ ಇವರಿಬ್ಬರು ಕ್ಲೋಸ್ ಫ್ರೆಂಡ್ಸ್, ಇವಳು ಮತ್ತು ಇನ್ನೊಬ್ಳು. ಇಬ್ಬರದು ಸೇ ಇಬ್ಬರು ಮೊಬೈಲ್ ನಂಬರಲ್ಲೂ ಸೇಮ್ ಡಿ ಪಿ ಇತ್ತು. ಗ್ರೂಪಿಂದ ನಂಬರ್ ತಗೊಂಡು ಇವಳು ಅಂದ್ಕೊಂಡು ಅವಳಿಗೆ ಮಾಡಿದ್ದೆ ನಾನು ಫೋನ್. ಅವಳು ಇರಪ್ಪಿ ನನ್ನ ನಂಬರ್ ಇದು, ಫೋನ್ ಮಾಡಿ ಕೇಳ್ಬಿಟ್ಟು ಹೇಳ್ತೀನಿ ಇರು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಮತ್ತೆ ಕೆಳಗಡೆ ಇವಳ ನಂಬರ್ ಇತ್ತು, ಸೇಮ್ ಡಿ ಪಿ ಇತ್ತಲ್ಲ ಇಬ್ಬರದುವೆ. ಆವತ್ತು ಫೋನ್ ಮಾಡಿದೆ. ಫಸ್ಟ್ ಮಾತಾಡ್ದಾಗ ಫಸ್ಟ್ ಅದೇ ಬೈದ್ಲು, ಏ ನಿನ್ನಂಥವ್ರು ಸಾಕಷ್ಟು ಜನ, ನಮ್ಮನ್ನು ಯಾರು ಮದುವೆ ಆಗಲ್ಲ, ನೀನು ಹಂಗೆಲ್ಲ ಬಕ್ರ ಮಾಡೋಕೆ ಹೋಗ್ಬೇಡ, ಸುಮ್ಮನಿರು ನೀನು. ಇಲ್ಲ ನಾನು ನಿಜ ಮದುವೆ ಆಗ್ತೀನಿ ನಿನ್ನ, ನನಗಿಷ್ಟ ಆಗಿದೆಯಾ, ಇಂಥದ್ದೆಲ್ಲ ಎಷ್ಟೋ ಕೇಳ್ಬಿಟ್ಟಿದ್ದೀನಿ, ನಾನು ನೋಡ್ಬಿಟ್ಟಿದ್ದೀನಿ, ಸುಮ್ಮನೆ ಫೋನ್ ಇಡು.
ಅದೇ ನೀವು ಆ ಪದ ಹೇಳ್ಬೇಕಾದ್ರೆ ನಿಮ್ಗೆ ಯಾರನ್ನ ಪ್ರಪೋಸ್ ಮಾಡಿದ್ರ ಮುಂಚೆ ಈ ಥರ?
ಸರ್ ಪ್ರಪೋಸ್ ಮಾಡಿದ್ರೆ ಅನ್ನೋಕ್ಕಿಂತ ತುಂಬ ಜನ ಪ್ರಪೋಸ್ ಮಾಡೋರು ನನಗೆ ಆಲ್ರೆಡಿ. ಆದರೆ ನಾನು ಯಾರನ್ನೂ ಒಪ್ಕೊಂಡಿರಲಿಲ್ಲ ಅಷ್ಟು ಈಸಿಯಾಗಿ. ಯಾಕೆಂದರೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋ ಮನೋಭಾವನೆ ಇರಲಿಲ್ಲ ನನಗೆ. ಯಾಕೆಂದರೆ ಈ ಸರ್ಕಲ್ ಸೇರ್ಕೋಬೇಕು ಅಥವಾ ನಾನೇನು ಸೀರೆ ಉಟ್ಕೋಬೇಕು ಅನ್ನೋ ಮೈಂಡ್ ಸೆಟ್ಟಿಗೆ ಬಂದಿದ್ದೇ ನನಗೆ ಆಗ್ತಾನೆ ಪ್ರೆಸೆಂಟು.
ಅಲ್ಲಿ ಪ್ಯಾಂಟ್ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ರು.
ಹೌದು,
ಅವಾಗ ಅವ್ರು ನೋಡ್ತಿದ್ದಂಗೆ ನೀವು ಇವರು Transgender ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಟೀಮಲ್ಲಿ ಮಾತಾಡ್ತಾ ಇದ್ರಲ್ಲ.
ಹ್ಞೂ,
ಇನ್ನೊಂದು ನಮ್ದು ಐಡೆಂಟಿ ಇರುತ್ತೆ, ಹೇಗೆ ನಾವು ಮಾತಾಡೋದು, ಹೋಗೆ ಬಾರೆ, ಆಮೇಲೆ ಹೇರ್ ಸ್ಟೈಲ್ಸ್ ಆಗಲಿ ಹೇರ್ ಸ್ಟೈಲ್ಸ್ ಆಗಲಿ ನಡೆಯೋದಾಗಲಿ,
ಏನು ಐಡೆಂಟಿ ನಿಮ್ಮದು? ನಿಮ್ಮದು ತೋರಿಸಿ ಹಿಂಗೆ.
ಹೇರ್ ಸ್ಟೈಲ್ಸ್ ಮಾಡ್ಕೊಳ್ಳೋದು, ಮತ್ತು ನಡೆಯೋದು, ಮತ್ತು ಐಬ್ರೋ ಎಲ್ಲ ಮಾಡಿರ್ತೀವಿ ಅವಾಗೆ ನಾವು, ಮತ್ತು ಕಣ್ಣಿಗೆ ಕಾಜಲ್ ಹಚ್ಚಿರ್ತೀವಿ, ನಮ್ಮದೇ ಡಿಫ್ರೆಂಟ್ ಡಿಫ್ರೆಂಟ್ ಮಾತುಗಳಿರ್ತವೆ. ಏ ಅಂಕಣೆ ಕೋತಿ, ಏ ಕೋತಿ ಅಂಕಣಿ ನೋಡಿ ಅದು ನೋಡ್ತೈತೆ ಅಂತ ಚುಡಾಯಿಸೋದಾಗಲಿ, ನಮ್ಮ ಹಾವ ಭಾವ ಬೇರೆ ಬೇರೆ ಥರ ಇರುತ್ತೆ.
ಏ ಡಿಫ್ರೆಂಟ್ ಮಾತೇನು?
ಯಾರನ್ನ ನೋಡಿದ್ರೆ ಒಂಥರ ಮಾತಾಡೋದು ಆ ಥರ ಇರುತ್ತಲ್ಲ. ನಾವು ಹಂಗೆ ಕ್ಯಾಶುವಲಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಸ್ವಲ್ಪ ತುಂಬ ಕ್ಲೋಸ್ ನಾವು, ನಾವೆಲ್ಲ ಆಡ್ಕೊಳ್ಳೀವಿ. ಅವಳು ನಾನು ಆಡ್ಕೊಳ್ಳೋದು, ನನ್ನ ಅವಳು ಆಡ್ಕೊಳ್ಳೋದು, ಹ್ಞೂ ಸುಮ್ಮನಿರಮ್ಮ ನೀನೊಬ್ಳು ದೊಡ್ಡೋಳು ಹಂಗೆ ಹಂಗೆ ಅಂತ ಮಾತಾಡಿವು. ಹಂಗಾಗ್ಬಿಟ್ಟು ಅವ್ರಿಗೆ ನೋಡ್ತಿದ್ದಂಗೆ ಆಲ್ಮೋಸ್ಟ್ ಆಲ್ ನಾನು ನೋಡ್ ನೋಡ್ತಿದ್ದಂಗೆ ಕಂಡಿಡಿಯೋರು. ಯಾಕೆಂದರೆ ಊರಲ್ಲಿ
ಇನ್ನೊಂದು ಸರ್, ಐಬ್ರೋ ಮಾಡಿಸಿದ್ಲು, ಕಿವಿ ಫುಲ್ಲು ಓಲೆ, ಪ್ಯಾಂಟ್ ಶರ್ಟಲ್ಲಿ ಇದ್ದ ತಕ್ಷಣ ನೋಡಿದ್ದಕ್ಕೆ ಅರ್ಥ ಆಯಿತು. ಸರಿ ಅಂತ ಹೇಳಿ ಇಷ್ಟ ಆದ್ಲು ನನಗೆ. ಇನ್ನೊಂದು ಸರ್, ಪ್ರೀತಿ ಮನ್ಸಾರೆ ಹುಡ್ತು. ಸರಿ ಯಾಕೆ ಸಾಯಿಸ್ಕೊಬೇಕು, ನಮ್ಮ ಅಮ್ಮನಿಗೂ ಹೇಳ್ದೆ ಅದನ್ನು, ಇವಳಿಗೆ ಹೇಳ್ದೆ. ಇವಳು ಒಂದೇ ಮಾತು ಹೇಳಿದ್ದು, ಫಸ್ಟು ನಿಮ್ಮ ಅಮ್ಮನ ಒಪ್ಸು ನೀನು, ಮದುವೆ ಅಂದರೆ ಹುಡುಗಾಟ ಅಲ್ಲ, ನಾನೇನೋ ಬಂದ್ಬಿಡ್ತೀನಿ, ನಂದೇನೋ ಭಯ ಲೆಕ್ಕಕ್ಕಿರಲ್ಲ ಬಿಡು, ನಿಮ್ಮ ಅಪ್ಪ ಅಮ್ಮ ಒಪ್ಬೇಕು ಫಸ್ಟು.
ಹ್ಞೂ
ಫಸ್ಟು ನಿಮ್ಮ ನಮ್ಮಪ್ಪ ಇಲ್ಲ ಚಿನ್ನಿ, ಸತ್ತೋಗೋರು ನಮ್ಮಮ್ಮ ನಮ್ಮಪ್ಪ. ಸರಿ ನಿಮ್ಮ ಅಮ್ಮನ ಹತ್ರ ಒಪ್ಸು ಫಸ್ಟು, ನಿಮ್ಮ ಅಮ್ಮನ ಮಾತಾಡ್ಸು, ಆಮೇಲೆ ನೋಡೋಣ ನಮ್ಮ ಜೊತೆ ವಿಚಾರ.
ಅದು ಹೇಳಿದೆ ಸರ್, ನೋಡು ನಾನು ನಿನ್ನ ಜೀವನ ಹಾಳು ಮಾಡೋದಕ್ಕಿಂತ ಮುಂಚೆ ನಿನ್ಗೊಂದು ಫ್ಯೂಚರ್ ಇದೆ, ನಿನ್ನ ಮದುವೆ ಮಕ್ಕಳು ಅದು ಇದು ಅಂತ. ನಮಗೆ ಮಕ್ಕಳಾಗುತ್ತೆ ಅನ್ನೋ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಯಾಕೆಂದ್ರೆ ನಾನು ಈ ಫೀಲ್ಡಲ್ಲಿ ಇಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನೇನು ಎತ್ತೆತ್ತ ಅಂತ. ಆಮೇಲೆ ಓದ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ. ನೋಡಿ ಯಾವುದೇ ಡಿಸೈಡ್ ಮಾಡು, ಸುಮ್ಮನೆ ಏನೋ ಪ್ರೀತಿಗೋಸ್ಕರ ಇವತ್ತು ಪ್ರೀತಿ ಬಿಡ್ತು ನಾಳೆ ಮಜಾ ಮಾಡ್ಬಿಟ್ಟು ಬಿಟ್ಬಿಟ್ರೆ ನಾನು ಮನೆ ಬಿಟ್ಟು ಬಂದಿರ್ತೀನಿ, ನನಗೂ ಕಷ್ಟ ಇರುತ್ತೆ, ನಾನು ಮತ್ತೆ ರಿಟರ್ನ್ ಮನೆಗೆ ಸೇರಿಸ್ಕೊಳ್ಳಲ್ಲ ಅವರು. ನಾವೇನು ಮಾಡಬೇಕು ಅವಾಗ? ನಾನು ಇದೇ ಜೀವನಕ್ಕೆ ಹೋಗ್ಬೇಕಾಗುತ್ತೆ ನಾಳೆ ದಿನ.
ಜನಕ್ಕೆ ಹೋಗ್ಬೇಕಾಗತ್ತೆ ನೀನು
ಇವಾಗ ನಾನು ಆಗಲಿ ಒಂದು ಸೆಕ್ಸ್ ವರ್ಕ್ ಆಗಲಿ, ಒಂದು ಭಿಕ್ಷಾಟನೆ ಆಗಲಿ, ಏನೋ ಒಂದು ಮಾಡಲೇಬೇಕಾಗುತ್ತೆ. ಈಗ ಬಿಟ್ಟು ಹೊರಟೋದ್ರೆ ಮುಂದಿನ ದಾರಿ ಏನು? ಇವಾಗ ಜಾಬ್ ಹೋಗ್ತಿದ್ದೀವಿ, ಜಾಬ್ ಬಿಟ್ಬಿಟ್ಟಿರ್ತೀವಿ, ಆ ಅಪ್ಪನ ಮನೆಗೆ ಮೊದಲೇ ಸೇರಿಸಲ್ಲ, ಹೊರಗಡೆ ಬಂದ್ಬಿಟ್ಟಿರ್ತೀವಿ. ಯಾಕೆಂದರೆ ಇವಾಗ ಸಮಾಜದ ನಡುವೆ ನಾವು ತಗ್ ಮಾನ ತೆಗ್ದಿರ್ತೀವಿ ಆಲ್ರೆಡಿ ಅವ್ರ ಮಾನ.
ಯಾರು?
ನಾವು ಅಪ್ಪ ಅಮ್ಮಂದು ಹೊರಗಡೆ ಬಂದಮೇಲೆ ಮುಗೀತು ನಮಗೂ ಅವ್ರ ಸಂಬಂಧ. ಎಲ್ಲ ನೋಡೋ ಜನತೆ ನಮ್ಮನ್ನು ಚೀ ತೂ ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ತಾ ಇದ್ದಾರೆ. ಯಾಕಂದ್ರೆ
ಸೊ ನಿಮ್ಗೆ ಆಗಲೇ ಸೆಕ್ಸ್ ವರ್ಕರ್ ಬಗ್ಗೆ ಅನುಭವ ಇದೈತಾ?
ಹಾಂ ಗೊತ್ತಿತ್ತಲ್ಲ, ನನ್ಗೆ ಗೊತ್ತಿತ್ತು, ಅನುಭವ ಇರಲಿಲ್ಲ, ಗೊತ್ತಿತ್ತು ಹಿಂಗಿದ್ದಾರೆ ಹಿಂಗೆಲ್ಲ ಮಾಡ್ತಾರೆ ಅನ್ನೋದು ಗೊತ್ತಿತ್ತು ನನಗೆ.
ಅನುಭವ ಇತ್ತಾ? ಅನುಭವ ಇತ್ತಾ?
ಯಾಕೆಂದರೆ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ತಿಳ್ಕೊಂಡಿರೋರು, ಅವರೆಲ್ಲ ಅವ್ರಿಗೆ ಅನುಭವ ಇರೋರು, ತಿಳ್ಕೊಂಡಿರೋರು, ಅವ್ರ ಜೊತೆ ಒಡನಾಟ ಇರೋರೇ ಇದ್ದಿದ್ದು ನನ್ನ ಜೊತೆ. ಹಂಗಾಗಿ ಅವರು ನಾವು ಕ್ಯಾಶುಯಲಾಗಿ ಮಾತಾಡ್ಬೇಕಾದ್ರೆ ಮಾತಾಡ್ತೀವಲ್ವ, ಇವಾಗ ಈ ಒಂದು ಹೆಣ್ಮಕ್ಳು ಒಂದು ಹೆಣ್ಮಕ್ಳ ಜೊತೆ ಎಲ್ಲ ಸೋಷಿಯಲಾಗಿ ಹಂಚ್ಕೊಂತಾರೆ. ನಾವು ಕೂಡ ಹಂಗೆ ನಮ್ಮ ಪರ್ಸ್ನಲ್ಲೆಲ್ಲ ಹಂಚ್ಕೊಂತೀವಿ ನಾವು.
ಅವ್ರು ಸೆಕ್ಸ್ ವರ್ಕ್ ಮಾಡ್ಬೇಕಾದ್ರೆ ಯಾವ ಥರ ಇದು ಮಾಡ್ತಾ ಇದ್ದಾರೆ?
ಅದೆಲ್ಲ ಸರ್ ನಾನು ಕೇಳಿಲ್ಲ ಅದ್ರ ಬಗ್ಗೆ, ನಾನು ಇದುವರೆಗೂ ನಾನು ಯಾರನ್ನೂ ಕೇಳಿಲ್ಲ. ನಮ್ಮ
ಅಲ್ಲ, ಅವ್ರು ನಿಮ್ಗೆ ಏನಾರ ಪ್ರಪೋಸ್ ಮಾಡಿದಾರ ಯಾರನ್ನ ಸೆಕ್ಸ್ ವರ್ಕ್ಗೆ?
ಯಾರು ಅಂಗಳ ಪರಮೇಶ್ವರಿಗೆ ಹೋದಾಗ ತುಂಬ ಜನ ಅಲ್ಲಿ ಅಪ್ರೋಚ್ ಮಾಡ್ತಾರೆ, ಅಲ್ಲಿ ಇರೋರು, ಏ ಬಾ ಮಗ ನೀನು ಹಂಗಿದ್ಯಾ ಕೋತಿ, ನೀನು ಚೆನ್ನಾಗಿದ್ಯಾ ಕೋತಿ, ನೀನು ಬಾ ಅಂತ. ನಾನು ಈ ಸರ್ಕಲಾಗಿ ಬಂದಾಗ ನಮ್ಮ ಬೆಂಗಳೂರಲ್ಲಿ ಅಡ್ಡ ಸುತ್ತಮುತ್ತ ನಾನು ಯಾರೂ ಆ ಥರ ಕರೆದಿರೋದಾಗಲಿ ಬಿಟ್ಟಿರೋದಾಗಲಿ ಮಾಡಲಿಲ್ಲ. ಯಾಕೆಂದರೆ ನನಗೆ ಆ ಟೀಮ್ಗೆ ಹೋಗಿ ಮಾತಾಡ್ಸಿದ್ದಾರೆ, ತುಂಬ ಜನ ಮಾತಾಡ್ತಾರೆ, ಮಗ ಚೆನ್ನಾಗಿದೆಯಾ ಮಗ, ಫಂಕ್ಷನ್ಗೆ ಕರೀತಾರೆ, ಫಂಕ್ಷನ್ಗೆ ಹೋಗಿ ಬರ್ತೀವಿ, ಖುಷಿಯಾಗಿದ್ದೀವಿ ಎಲ್ಲರ ಜೊತೆ. ಇವತ್ತವರೆಗೂ ನೀನು ನನ್ನ ವೃತ್ತಿಗೆ ಬಾ ಆ ಥರ ಕರೆದಿಲ್ಲ. ಬೇರೆ ಕಡೆ ಔಟ್ ಸೈಡ್ ಕರೆದಿದ್ದಾರೆ, ನಾನಿರೋ ಬ್ಯಾಕ್ಗ್ರೌಂಡಲ್ಲಿ ಯಾರೂ ನಮ್ಮನ್ನು ಆ ಥರ ಕರೆದಿಲ್ಲ ಸರ್.
ಅಲ್ಲ, ಕರೆದಿರೋದು ಇಲ್ಲಿ
ಆ ನಾವು ಫಂಕ್ಷನ್ಗಳಿಗೆ ಟೂರ್ಗಳಿಗೆ ಹೋಗ್ತಿದ್ವಲ್ಲ, ಅಲ್ಲೆಲ್ಲ ಇರ್ತಿದ್ರಲ್ಲ, ಅವರೆಲ್ಲ ಕರೆದಿದ್ದಾರೆ. ನಾನು ಸಾಕಷ್ಟು ಜನ ಕರೆದಿದ್ದಾರೆ, ತಿರುಪತಿಲೂ ಕರೆದಿದ್ದಾರೆ ಸಾಕಷ್ಟು ಜನ.
ನಿಮ್ಮನ್ನ?
ಹಾಂ, ಏ ಕೋತಿ ನೋಡಿ ಹಿಂಗೆ ಹೋಗ್ತಾ ಇದೆ ನೋಡಿ ಕೋತಿ, ಪ್ಯಾಂಟು ಇಷ್ಟಿಷ್ಟೇ ಚಡ್ಡಿ ಹಾಕ್ಕೊಂಡು, ಹಾಂ ಚೆನ್ನಾಗಿದೆ ಮಗ ನೀನು ಬಂದ್ಬಿಟ್ರೆ ಚೆನ್ನಾಗಿರ್ತದೆ, ಬಾ ನನ್ನ ನನ್ನ ಕಡೆ ನಮ್ಮ ಮನೆಗಿರೋ ಮಗ ಅಂತ ಕರೆದವ್ರೆ.
ತಿರುಪತಿಲಿ
ನಾವು ಅಯ್ಯೋ
ಯಾರು ಕರೆದವ್ರು? ಹುಡುಗರು, ಹುಡುಗಿ, ವಯಸ್ಸಾದವರು?
ಇಲ್ಲ, ಎಲ್ಲ ಮಿಡಲ್ ಏಜರು, ಒಂದು ಇದರಲ್ಲಿರೋರು, ವರ್ಕ್ ಮಾ ಇದು ಸಿಗ್ನಲೆಲ್ಲ ಇರ್ತಾರಲ್ವಾ, ಅಂಗಡಿ ಕಲೆಕ್ಷನ್ ಕೇಳ್ತಿರ್ತಾರೆ ಅಂಥವ್ರು. ನನಗೆ ಈ ಬೆಂಗಳೂರಲ್ಲಂತೂ ಅಂಥವ್ರನ್ನ ಯಾರೂ ನೋಡಿಲ್ಲ ನಾನು. ಯಾಕೆಂದರೆ ಚೆನ್ನಾಗಿ ಬದುಕು ಅಂತ ಹೇಳ್ತಾರೆ, ಇನ್ನೂ ಈ ವೃತ್ತಿಗೆ ಬರಬೇಡ ಮಗ, ನಾವು ತುಂಬ ಕಷ್ಟ ಅನ್ಭೋಗ್ಸಿದೀವಿ, ನೀನು ಹೆಂಗೋ ಒಂದು ಲೈಫ್ ಕಟ್ಕೊಂಡಿದ್ದೀ, ಅದರಲ್ಲೇ ಜರ್ನಿ ಚೆನ್ನಾಗಿದೆ ನಿಂದು ಅಂತ ಹೇಳ್ತಾರೆ ಹೊರ್ತು ಸರ್ ಇದುವರೆಗೂ ನಮ್ಗೆ ಆ ಥರ ಯಾರೂ ಅಪ್ರೋಚ್ ಮಾಡೋದಾಗ್ಲಿ ಇದೆಲ್ಲ ಇಲ್ಲ, ಮಿಸ್ಬಿಹೇವ್ ಮಾಡಿಲ್ಲ ಸರ್ ನಮ್ಮ ಹತ್ರ ಈಗ.
ಅಲ್ಲ, ತಿರುಪತಿಲಿ ನೀವು ಹೋದಾಗ ದೇವಸ್ಥಾನದಲ್ಲಿ, ಅದು ತಿರುಪತಿ ಅಂತ ದೇವಸ್ಥಾನದಲ್ಲಿ ಸೆಕ್ಸ್ಗೆ ಕರೀತಾರೆ ಅನ್ನೋದೇ ನಿಮ್ಗೆ ಆಶ್ಚರ್ಯ ಆಗಲಿಲ್ಲ?
ಹ್ಞೂ ಅಲ್ಲ, ತಿರುಪತಿ ದೇವಸ್ಥಾನ ಅಂತ ಹೇಳಲಿಲ್ಲ ನಾನು, ತಿರುಪ ಆ ಕಡೆ ಏರಿಯಾದಲ್ಲಿ.
ತಿರುಪತಿ ಊರು
ಈಗ ನಾನು ಇದಕ್ಕೆ ಹೋಗಿದ್ದೆ, ಆಂಧ್ರಾಗ ಹೋಗಿದ್ದು, ಆಂಧ್ರದಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ ನಮ್ಮ Transgender. ದೇವಸ್ಥಾನ ತಗೊಂಡಿಲ್ಲ ನಾನು, ಸರಿನಾ?
ಅಲ್ಲ, ಊರು ತಿರುಮಲ ಬೇರೆ, ತಿರುಪತಿ ಬೇರೆ.
ಊರು, ಹಾ ಊರು ನಮ್ಮ ಹಾವಭಾವ ಬೇರೆ ಬೇರೆ ಥರ ಇರುತ್ತೆ, ಮಾತುಕತೆನೂ ಹಂಗೆ ಇರುತ್ತೆ. ನೋಡ್ ನಮ್ಮನ್ನು ಐಡೆಂಟಿ ಮಾಡ್ತಾರೆ ನಮ್ಮವರು ನಮ್ಮನ್ನು.
ನಿಮ್ಗೆ ನಿಮ್ಗೆ ಯಾವಾಗನ ಆಸಕ್ತಿ ಬಂದಿತ್ತಾ
ಏನಂತ
ಆ ಕಡೆಗೆ ಹೋಗ್ಬೇಕು ಅಂತ?
ಇಲ್ಲ ಸರ್, ನನಗೆ ಯಾವತ್ತೂ ಅನಿಸಿಲ್ಲ. ನಾನು ಎಜುಕೇಷನ್ ಮಾಡಿ ನನ್ನ ಮದುವೆ ಆಗಿ ಇಷ್ಟು ವರ್ಷ ಆಗೈತೆ, ನಾನು ಒಂದೇ ಒಂದು ದಿನಕ್ಕೂ ಈ ಹೋಗಿ ಅವ್ರ ಮನೇಲಿ ಉಳ್ಕೋಬೇಕು ಅಂತಲೂ ಯೋಚನೆ ಬಂದಿಲ್ಲ ನನಗೆ. ನನ್ನ ಫ್ರೆಂಡ್ ಸರ್ಕಲಲ್ಲಿದ್ದೆ ಅಲ್ಲ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಮನೇಲಿದ್ದು ನಾವೆಲ್ಲ ಕಾಮನ್ ಪೀಪಲ್.
ಹೋಗಿದ್ದಾರೆ ಅಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಹೋಗೋರು.
ಅವರೆಲ್ಲ ಹೋದರು, ಸಾಕಷ್ಟು ಜನ ಹೋದರು, ಅವರೆಲ್ಲ ಈಗೂ ಇದ್ದಾರೆ, ಆದರೆ ನಾವು ಹೋಗಲಿಲ್ಲ.
ಈಗ ನೀವು ಮದುವೆ ಆಗಬೇಕು ಅಂತ ಬರ್ತೀರಿ, ಅಮ್ಮನಿಗೆ ಹೇಳ್ತೀರಿ,
ಅಮ್ಮ ಒಂದೇ ಮಾತು ಹೇಳಿದ್ದು, ಯಾಕೆ ಹೆಣ್ಮಕ್ಳು ಯಾರೂ ಸಿಕ್ಲಿಲ್ವ ನಿನಗೆ ಅಂತ. ಫಸ್ಟು ಏನೋ ನನಗಿಷ್ಟ ಆಗೈತೆ, ನಾನು ಅವಳನ್ನೇ ಆಗೋದು, ಇಲ್ಲ ಅಂದರೆ ನಾನು ಮದುವೆ ಆಗಲ್ಲ ನೋಡಿ ಹಿಂಗೆ ಇರ್ತೀನಿ, ತುಂಬ ಚೆನ್ನಾಗವಳು, ನನಗಿಷ್ಟ ಆಗವಳು ಅಷ್ಟೇ ಹೇಳಿದ್ದು. ನಮ್ಮಮ್ಮ ಒಂದೇ ಮಾತು ಹೇಳಿದ್ದು, ನಿನ್ನ ಹಣೆ ಬರ ಏನಾನ ಮಾಡ್ಕೊ ಅಂದ್ರೇನು, ಚೆನ್ನಾಗಿದ್ರೆ ಸರಿ, ನಾಳೆ ದಿನ ಜಗಳ ಆಯಿತು ಇನ್ನೊಂದು ಮತ್ತೊಂದು ಇವೆಲ್ಲ ಆಗೋಕೆ ಹೋಗ್ಬಾರ್ದು. ಇವತ್ತು ಹೆಂಗೆ ಧೈರ್ಯವಾಗಿ ಆಗ್ತಿದೆಯೋ ನಾಳೆ ದಿನ ಹಿಂಗೆ ಜೀವನ ಮಾಡ್ತೀನಿ ಅನ್ನೋದಾದರೆ ಆಗು, ಇಲ್ಲ ಅಂದ್ರೆ ನಿನ್ನಿಷ್ಟ, ಸುಮ್ಮನೆ ಜೀವನ ಹಾಳು ಮಾಡ್ಕೊಂಬೇಡ ಅಂದರು ನಮ್ಮಮ್ಮ. ಇವಳ ಹತ್ರನೂ ಮಾತಾಡಿಸ್ದೆ, ಸರಿ ಆಯಿತು ಇರು ಕಾನ್ಫರೆನ್ಸ್ ಹಾಕ್ತೀನಿ ಮಾತಾಡು ಅವಳ ಹತ್ರನೂ ಆಯಿತಾ, ಅವಳು ನಿಮ್ಮ ಅಮ್ಮನ ಹತ್ರ ಮಾತಾಡ್ಸು ಅಂತ ಹೇಳ್ತಾವಳೆ, ನಿನ್ಗೆ ಇಷ್ಟ ಆಗೈತೆ ತಾನೇ ನನ್ನ ಜೀವನನ. ನಮ್ಮಮ್ಮ ಒಂದೇ ಮಾತು ಸರ್, ಇನ್ನೊಂದು ಅಪೋಸ್ ಮಾಡಲಿಲ್ಲ, ನಿನ್ನ ಹಣೆ ಬರ ಏನಾಯಿತು ನಾವು ಯಾರೂ ತಪ್ಸೋಕ್ಕಾಗಲ್ಲ, ನೀನೆಲ್ಲೋ ಒಂದು ಕಡೆ ಚೆನ್ನಾಗಿದ್ರೆ ಸರಿ ಅಂತ ಹೇಳಿ ಒಪ್ಕೊಂಡ್ರು.
ಅವತ್ತು ಅದೇ ಮಾತು, ಇವತ್ತು ಅದೇ ಮಾತು.
ಆವತ್ತು ಇವಳು ಕಾನ್ಫರೆನ್ಸ್ ಹಾಕದೆ ಮಾತಾಡಿದ್ರು, ಹೆಂಗಿದೆಯಾ, ಎಲ್ಲಮ್ಮ, ಯಾವ ಊರು, ಅಕ್ಕ ತಂಗೀರು, ಫ್ಯಾಮಿಲಿ, ಇವಳ ಫ್ಯಾಮಿಲಿ ಹೆಂಗೆ, ಏನು ಎತ್ತ, ಏನು ಕೆಲಸ ಮಾಡ್ತಾಳೆ, ಹೆಂಗೆ ಏನು ಎಲ್ಲ ವಿಚಾರಿಸಿದ್ರು. ಸರಿ ಕಣಮ್ಮ ಆಯಿತು, ಏನೋ ನಿನ್ನೆ ಆಯ್ತೀನಿ ಅಂತವನಲ್ಲ, ಹಣೆ ಬರ ತಾಯಿ ಯಾರೂ ತಪ್ಸೋಕ್ಕಾಗಲ್ಲ, ಚೆನ್ನಾಗಿದ್ರೆ ಸರಿ ಕಣವ ಆಗ್ರಿ ಹೋಗ್ಲಿ, ಇಷ್ಟೇ ಸರ್ ನಮ್ಮಮ್ಮ. ಆವತ್ತು ಹೇಳಿದ ಮತ್ತೆ ಇವತ್ತಿಗೂ ಕ ಫೋನ್ ಮಾಡಿದ್ರೆ ಅದೇ, ಚೆನ್ನಾಗಿದ್ದೀರಾ ಅಲ್ವಾ, ಚೆನ್ನಾಗಿರ್ರಿ.
ಮದುವೆ ಆಗತ್ತೆ.
ಹ್ಞೂ
ಮದುವೆಗೆ ಅಮ್ಮ ಬಂದಿದ್ರ?
ಇಲ್ಲ ಸರ್,
ನಿಮ್ಮ ಕಡೆ ಯಾರು ಬಂದಿದ್ರು?
ಅಕ್ಕ ಬ ತಂಗಿ ಬಂದಿದ್ಲ ಅಷ್ಟೇ. ಹ್ಞೂ
ಏನು ನನ್ನ ತಂಗಿ?
ನನ್ನ ತಂಗಿ ಏನೂ ಅನ್ಲಿಲ್ಲ, ಅವಳು ಎಜುಕೇಟೆಡೇ, ಏನೋ ಬಿಡೋ ನಿನ್ನೆ ಓಡಾಡ್ಕೊಂಡು ಮದುವೆ ಎಲ್ಲ ಮಾಡಿದ್ಲು, ಏನೋ ಬಿಡೋ ಚೆನ್ನಾಗಾಯ್ತಾ, ಚೆನ್ನಾಗಿರು, ನೀನು ಮನೇಲಿ ಬರ್ದಂಗಾಯ್ತು, ನಿನ್ನ ಫೀಲಿಂಗ್ಸ್ ಅವಳ ಮೇಲೆ.
ಓಡಾಡ್ಕೊಂಡು ಮದುವೆ ಎಲ್ಲ ಮಾಡಿ.
ಇವಾಗ ಒಂದು ಹೆಣ್ಣು ಮಗು ಮೇಲೆ ಲವ್ ಆಗದೆ ಇರೋಂಥದ್ದು ಹೆಣ್ಗಸ್ರ ಮೇಲೆ ಅವ್ರ ಮೇಲೆ ಲವ್ ಆಗೈತೆ ಅಂದರೆ ಬಿಡೋ ಅಣ್ಣ ಚೆನ್ನಾಗಿರು ನೀನು ಅಷ್ಟೆ.
ಈಗ ಅವ್ರು ಅವ್ರು ಹಾಗೆ ಮಾತಾಡ್ಬೇಕಾದ್ರೆ ಒಂದು ಹೇಳಿದ್ರು, ನನ್ನ ಅವ್ರು ಮುಟ್ಟೇ ಇರಲಿಲ್ಲ ಅಂತ.
ಹ್ಞೂ
ಮುಟ್ಟಿದೆ ಅವಾಗ?
ಫಸ್ಟ್ ನೈಟಲ್ಲೇನೆ
ಹೌದು, ಅದು ಒಂದು ವಾರ ಆದಮೇಲೆ, ಮದುವೆ ಆಗೋದು ವಾರಕ್ಕೆ.
ಮದುವೆ ಆಗಿ ಬಂದು ಒಂದು ವಾರಕ್ಕೆ ಫಸ್ಟ್ ನೈಟ್
ಯಾಕೆಂದರೆ ನಮ್ಮದು ಶಾಸ್ತ್ರ ಸಂಪ್ರದಾಯ ಜೋರು.
ಸರ್. ಕಾಮನ್ ಆಗಿ ಇವಾಗ ಮನೆಗಳಲ್ಲಿ ಹೆಣ್ಮಗ್ ಮದುವೆ ಮಾಡಿದ್ರೆ ಒಂದು ವಾರನೋ ಎಂಟು ದಿನ ನಾನು ಪ್ರಸ್ತುತ ಬಿಡಲ್ಲ ಅಲ್ವಾ, ಸೇಮ್ ಹಂಗೇನೆ ನಮ್ಮದು ಪ್ರತಿಯೊಂದು.
ಅದ್ರಲ್ಲಿ ನನಗೆ ಮದುವೆ ಮಾಡಿಕೊಟ್ಟವ್ರು ಬಂದು ಡೇಟೆಲ್ಲ ನೋಡಿ ಕನ್ಫರ್ಮ್ ಮಾಡಿ ಈ ಟೈಮ್ಗೆ ಆ ಪ್ರಸ್ಥಾನ ಮಾಡ್ಬೋದು ಅಂದಾಗ ಆ ಟೈಮ್ಗೆ ನಾವು ಆವಾಗೆ ಮಾಡಿದ್ದವರು.
ಆ ಕರೆಕ್ಟಾಗಿ ಶಾಸ್ತ್ರ ಸಂಪ್ರದಾಯ ಹೆಂಗೆ ಬರುತ್ತೋ ಮದುವೆಯಿಂದ ಹಿಡಿದು
ಅವರು ಸೇಮ್ ಟು ಸೇಮ್ ಸರ್, ಒಂದು ಲೇಡೀಸ್ ಜೀವನದಲ್ಲಿ ಹೆಂಗೆ ನಡೆಯುತ್ತೋ ನಮ್ಮ ಜೀವನ ಸೇಮ್ ಸ್ಟಾರ್ಟ್ ಆಯಿತು.
ಪ್ರತಿಯೊಂದು ಹಂಗೆ ಮಾಡಿದ್ರು.
ಅವ್ರ ಮದ್ವೆ ಮದುವೆ ಆದ್ರೂ ಅವ್ರ ಮನೆಗೆ ಗೊತ್ತಿರಲ್ಲ ಸೀರೆ ಉಡೋದು, ಜೆಂಡರ್ ಬದಲಾವಣೆ ಆಗಿದೆ.
ಹೌದು.
ಯಾವಾಗ ಗೊತ್ತಾಯ್ತು? ಟಿಕ್ ಟಾಕ್ ಹಾಕೋದು.
ಮನ್ ಅದೇ ಟಿಕ್ ಟಾಕ್ ಹಾಕಿದ್ರು. ಟಿಕ್ ಟಾಕ್ ಹಾಕಿದ್ಮೇಲೆ ನಾನು ಅದನ್ನೇ ಹೇಳಿದ್ದು, ಸಿನಿಮಾ ಇಂಡಸ್ಟ್ರಿಗೆ ಗೊತ್ತಿದ್ದ ನನ್ನ ತಮ್ಮ, ಹಂಗಾಗಿ ಸೀರೆ ಉಟ್ಕೊಂಡಿರ್ಬೇಕು ಅಂತ ಅಂದವ್ರೆ ನಮ್ಮ ಅಕ್ಕರು. ಏ ಸುಮ್ಮನೆ ಇರು, ಮದುವೆ ಆಗಿರೋದು ಯಾವುದೋ ಹುಡುಗನ ಜೊತೆ ತಾಲಿ ಕಟ್ಟಿಸ್ಕೊಂಡಿರೋದು, ಆ ನೀನೆಲ್ಲ ಸುಳ್ಳು ಹೇಳ್ತಿದೀಯಾ ಸುಮ್ಮನಿರು ಅಂತ ನಮ್ಮ ಅಕ್ಕರನ್ನ ಕೇಳೋರೆ. ಏ ಇಲ್ಲ ನಿಜ, ಅವಾಗೆಲ್ಲ ಫಿಲಮ್ ಫಿಲಮ್ ಅಂತ ಹೋಗ್ತಿತ್ತು, ಫಿಲಮ್ದೇ ಇರ್ಬೇಕು, ಯಾವುದೋ ಶೂಟಿಂಗು ಅಂತ ಬೇರೆ ಹೇಳಿದ್ದು. ನಾನು ಶೂಟಿಂಗ್ ಅಂತ ಹೇಳಿ ಸುಳ್ಳು ಹೇಳಿದ್ದೆ ಅದನ್ನು ಹಂಗಂತ ಹೇಳಿದ್ದು. ಏನಿಲ್ಲಮ್ಮ ನೀವೆಲ್ಲ ಸುಳ್ಳು ಹೇಳ್ತೀರಾ ಅಂತ. ಆಮೇಲೆ ಅವ್ರಿಗೆಲ್ಲ ವಿಡಿಯೋ ಫಾರ್ವರ್ಡ್ ಮಾಡಿದ್ದು ನಾವು, ನಮ್ಮ ಅಕ್ಕರಿಗೆಲ್ಲ ವಾಟ್ಸಪ್ಪಿಗೆ ಕಳಿಸ್ಬಿಟ್ಟಿದ್ದು ಆಲ್ರೆಡಿ.
ಹ್ಞೂ
ಆಮೇಲೆ ನೋಡಿದ್ರು, ಹೇಳಿದ್ರು ನಿಜಾನ ಇದೆಲ್ಲ ಅರ್ಶಿನ ಶಾಸ್ತ್ರದ್ದು ಬಳೆ ಶಾಸ್ತ್ರದ್ದು ಎಲ್ಲ ಕಳಿಸಿದೆ ನಾನು. ಈ ಥರ ಮಾಡ್ಕೊಂಡಲ್ಲ ನಮ್ಮ ಮಾನ ಮರ್ಯಾದೆ ತೆಗಿಬೇಕು ಅಂತ ನಾವು ಊರಾಗ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ನಿನ್ನಿಂದ ನಾವು ಇರ್ಬೇಕಾ ಸಾಯ್ಬೇಕಂತ ಸಾಕಷ್ಟು ಮಾತು ಬಂತು. ನಾನು ಅದಕ್ಕಂತೆ, ನೀವು ಏನಂತೀರೋ ಗೊತ್ತಿಲ್ಲ, ನಾನು ಇರೋದೇ ಹಿಂಗೆ, ನನ್ನ ಲೈಫ್ ಹಿಂಗೆ. ಅವತ್ತು ಯಾವತ್ತೋ ಒಂದು ಹುಡುಗಿನ ಮದುವೆ ಆಗಿ ಅಥವಾ ಸುಳ್ಳು ಪಳ್ಳಿ ಹೇಳ್ಕೊಂಡು ಮಾಡೋ ಬದಲು ನನ್ನ ಜೀವನ ಇದ್ದಿದ್ದು ಹಿಂಗೆ ನಾನು ಆರಿಸ್ಕೊಂಡಿರೋದಂಗೆ.
ಹ್ಞೂ
ಅಲ್ಲಿಗೆ ನಾನು ನಿಲ್ಲಿಸ್ಬಿಟ್ಟು ಕಟ್ ಮಾಡಿಬಿಟ್ಟು ನಂಬರ್ನು ಬ್ಲಾಕ್ ಮಾಡಿಬಿಟ್ಟು
ಮಾಡಿದ್ರು.
ಹ್ಞೂ ಮಾಡಿದ್ರು ಫೋನ್ನ. ಹತ್ತೊಂದು ಎರಡು ದಿನ ಬಿಟ್ಟು ಒಂದಿನ ಅವತ್ತು ಸುಮ್ಮನೆ ಆಗೋದ್ರು, ಹತ್ತೊಂದು ಎರಡು ದಿನ ಬಿಟ್ಟು ನಮ್ಮ ಅಕ್ಕರೆಲ್ಲ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ಶುರು ಮಾಡಾದ್ಮೇಲೆ ನಾನೇನು ಮಾಡಿದೆ, ಇವ್ರಿಗೆ ಫೋನ್ ಎತ್ತು, ಬ್ಲಾಕ್ ಲಿಸ್ಟು ರಿಮೂವ್ ಮಾಡು, ಫೋನ್ ಎತ್ತು ಅಂತ ಅಂದೆ. ಅವಾಗ ನಮ್ಮ ಅಕ್ಕ ಹತ್ತು ಕರ್ಕೊಂಡು ಫೋನ್ ಮಾಡಿದ್ರು, ಯಾಕೆ ಈ ಥರ ಮಾಡಿಬಿಟ್ಟೆ ಹಂಗೆ ಹಿಂಗೆ ಅಂತ. ಅವ್ವ ಅಳ್ತಾದೆ, ಹ್ಞೂ ಮದುವೆ ಆಗಿತ್ತು, ಅವ್ವ ಬೇರೆ ಅಳ್ತಾದೆ ಸಿಕ್ಕಾಪಟ್ಟೆ, ನೀನು ಹಿಂಗೆ ಮಾಡ್ಕೊಂಡು ಹೋದಲ್ಲ ಜೀವನನ, ನಮ್ಮ ಮಾನ ಮರ್ಯಾದೆ ಏನಾಗಬೇಕು, ಯಾಕೆಂದರೆ ಎಲ್ಲರಿಗೂ ಮದುವೆ ಆಗೈತೆ, ನಮ್ಮ ಅಕ್ಕರಿಗೆ ಮೂರು ಜನಕ್ಕೂ ಮದುವೆ ಆಗೈತೆ, ನಮ್ಮ ಮಾನ ಮರ್ಯಾದೆ ಏನು, ಅಣ್ಣಂಗೆ ಮದುವೆ ಆಗದೆ.
ಅಕ್ಕಗೆ ಮದುವೆ ಆಗಿತ್ತಾ? ಹ್ಞೂ
ಸರಿ, ನಾನು ಮಾ ನಿಮ್ಮ ಮಾನ ಮರ್ಯಾದೆ ನೋಡೋಕೆ ಹೋದರೆ ನನ್ನ ಜೀವನ ಯಾರು ರೂಪಿಸ್ತಾರ? ಆಯ್ತು, ನಾನೀಗ ನಿಮ್ಮ ಮನೇಲೇ ಇದ್ದೀರಾ, ನನ್ನ ಮಾನ ಮರ್ಯಾದೆ ಹೋಗ್ತಿರ್ಲಿಲ್ವಾ? ನನ್ನ ಜೀವನ ನಾನು ರೂಪಿಸ್ಕೋಬೇಕು, ನನ್ನ ಬದಲಾವಣೆ ನನ್ಗೆ ನಾನು ಇದ್ದಿದ್ದೆ ಹೆಂಗೆ? ನೀವೇ ಹೇಳ್ತಿದ್ರಾ ನೀನು ಮದುವೆ ಆಗಲ್ಲ ತಗೋ ಅಂತ ಹೇಳ್ತಿದ್ರಲ್ಲ, ನಾನು ಮದುವೆ ಆಗಲ್ಲ ಅಂತ ಅದು ನಿರೂಪಿಸಿದ್ದೀನಿ ಅಷ್ಟೇ ವ್ಯತ್ಯಾಸ, ಇಲ್ಲಿ ಏನು ಬದಲಾವಣೆ ಇಲ್ಲ ಅಂತ.
ಮದುವೆ ಆಗಲ್ಲ ಅಂತ ಯಾಕೆ ಹೇಳ್ತಿದ್ದಿದ್ದು?
ನಂಗೆ ಫೀಲಿಂಗ್ಸ್ ಇರಲಿಲ್ವಲ್ಲ ಸರ್. ಅವ್ರು ತುಂಬ ನನಗೆ ಅವಾಗ ಆಗಲೇ ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಾಯಿದ್ರು. ಹ್ಞೂ ಅಣ್ಣನ ಫ್ರೆಂಡ್ ಹೇಳ್ತೀನಿ, ಮ ಹೆಣ್ಣು ನೋಡೋಕೆ ಹೇಳ್ತೀವಿ, ಮದುವೆ ಆಗ್ಬಿಡು, ಎಲ್ಲಾರ್ದು ಮದುವೆ ಆಗ್ತಾರೆ ಆಗ್ಬಿಡು. ಯಾಕಂದ್ರೆ ನಮ್ಮ ಅಣ್ಣಂದು ಆಗೋಯ್ತು, ಆಗ ಒಂದು ವರ್ಷ ಅಷ್ಟೇ ಇದ್ದಿದ್ದು ನನ್ನ ಮನೇಲಿ, ಮದುವೆ ಆಗು ಅಂತ ನಾನು ಎಷ್ಟೋ ಸರಿ ಹೇಳಿದ್ದೀನಿ ನಮ್ಮ ಅಕ್ಕರ ಕೈಲಿ, ನಾನು ಮದುವೆ ಆಗಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲಮ್ಮ ಅಂತ. ಯಾಕೆ ಮದುವೆ ಆಗಲ್ಲ, ನೀನೇನು ಗಂಡಸಲ್ವಾ ಮದುವೆ ಆಗದೆ ಇರೋಕ್ಕೆ, ಹಂಗೆ ತಿಳ್ಕೊ ನನ್ ಗಂಡಸಲ್ಲ ಅಂತಲೇ ಹೇಳಿದ್ದೀನಿ. ನಾನು ನಿಜ ಹೇಳ್ತಿದ್ದೀನಿ, ನಾನು ಹಂಗೆ ಹೇಳಿದ್ದೀನಿ, ಹಂಗೆ ತಿಳ್ಕೊಳಕ್ಕ ನಾನು ಆಗಲ್ಲ ಅಂದರೆ ಆಗಲ್ಲ. ಅಡುಗೆ ಮಾಡೋದು ಅಂದ್ರೆ ಅಷ್ಟು ಇಂಟ್ರೆಸ್ಟು ನನಗೆ.
ಗಂಡ್ಸಲ ಅಂತ ಹೇಳಿದ್ದೆ ಯಾರಿಗೆ?
ನಾನೇ ನಮ್ಮ ಅಕ್ಕರಿಗೆ ಹೇಳ್ದೆ, ನನ್ ಗಂಡಸಲ್ಲ ಅಂತ ತಿಳ್ಕೊ, ನಾನು ಮದುವೆ ಆಗಲ್ಲ, ಮದುವೆ ಆಗುವಂತ ಫೋರ್ಸಬಲ್ ಮಾಡಲೇಬೇಡ. ನಾನು ಇವ್ರ ಜೊತೆ ಮಾತಾಡೋಣ ಕೇಳಿಸ್ಕೊಂಡಿದ್ದಾರೆ ನಮ್ಮ ಮನೇಲಿ ನಮ್ಮಮ್ಮಾರು.
ಹ್ಞೂ
ಇನ್ನೊಂದು ವಾರ ಇತ್ತು ಮದುವೆ. ನಾನು ಸ್ನಾನ ಮಾಡಿ ಎದ್ದೆ. ಸ್ನಾನ ಮಾಡೋಣ ಬೆಳಗಿನ ಜಾವ ನಮ್ಮಮ್ಮ ಬೇಗ ಎದ್ದಾಳೋರು, ನಮ್ಮಪ್ಪ ನಮ್ಮಮ್ಮ ತೋಟಕ್ಕೆ ಕೆಲ್ಸಕ್ಕೆ ಹೋಗೋರು. ಎದ್ದಾದ್ಮೇಲೆ ನಾನು ಇವ್ರ ಜೊತೆ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿ ನೈಟೆಲ್ಲ ಮಾತಾಡಿವನು. ನಾನು ನಮ್ಮಮ್ಮ ರೂಮಲ್ಲಿ ಅವ್ರೆ ಅಂತ ಮಾತಾಡಿದ್ದೀನಿ. ನಮ್ಮಮ್ಮ ಕೇಳಿಸ್ಕೊಬಿಟ್ಟೈತೆ. ಕೇಳಿಸ್ಕೊಂಡು ನಮ್ಮಪ್ಪನ ಹತ್ರ ಹೇಳೈತೆ, ಯಾರ ಜೊತೆನೂ ಇಪ್ಪತ್ನಾಲ್ಕು ಗಂಟೆ ಫೋನಲ್ಲಿ ಇರ್ತಾನೆ ಇವನು, ಏನು ಮಾಡೋಣ ಇವನು ಏನಂತಾನೆ ಗೊತ್ತಾಗ್ತಿಲ್ವಲ್ಲ, ಯಾರನ್ನೋ ಮದುವೆ ಆಗೋಣ ಏನೋ ಕೇಳ್ತಿದ್ದ ಹುಡುಗ, ಏನೋ ಕೇಳ್ತಿದ್ದ ಇವನು ಪಿಸ್ ಪಿಸ ಅಂತ ಏನೋ ಮಾತಾಡ್ತಾ ಇದ್ದ, ಏನೋ ನೋಡು ಒಂದ್ಸರಿ ಕೇಳಿ ನೋಡೋಣ ಬೆಳಗ್ಗೆಗೆ ಅಂತ. ಬಿಸಿನೀರು ಕಾಯಿಸೋರೆ ಬೆಳಗಿನ ಜಾವ, ಮೂರು ಗಂಟೆ ನಾಲ್ಕು ಗಂಟೆ ಆಗೈತೆ. ಎದ್ದಾಳ್ಸ್ರು, ಮಗನೇ ಮಗನೇ ಎದ್ದಾಳಪ್ಪ ಅಂತ ಎದ್ದೆ. ಸ್ನಾನಕ್ಕೆ ಕರ್ಕೊಂಡು ಹೋಯ್ತು. ಯಾಕೆಂದರೆ ಸ್ನಾನ ನಮ್ಮಪ್ಪ ಬೆನ್ನೆಲ್ಲ ಉಜ್ಜೋದು ಚೆನ್ನಾಗಿ ನೋಡ್ಕೊಳ್ಳೋರು. ಬೆನ್ನುಜ್ತಾ, ಅಲ್ಲ ಮಗನೇ ಏನೋ ಮದುವೆಗಿದ್ವಿ ಅಂತಿದ್ದಂತೆ, ಯಾರ ಜೊತೆ ಅದು ಅಂತ. ಏ ನಿಂಗೇನು ತಲೆ ಕೆಟ್ಟೋಗೈತೆ, ಯಾರ ಮದುವೆ, ನಾನು ಯಾರ್ದೋ ಫ್ರೆಂಡ್ ಮದುವೆದು ಮಾತಾಡ್ತಿದ್ದೆ. ನಿಮ್ಮವ್ವ ಹೇಳಿದ್ಲು ಮತ್ತೆ ನೀನು ಯಾರ್ದೋ ಹುಡುಗನ್ನ ಮದುವೆ ಆಗೋಣ, ಲವ್ you ಪವ್ you ಅಂತ ಏನೇನೋ ಅಂತಿದ್ದಂತೆ ಅಂತಿದ್ದಂತೆ ಅಂತ. ಪಾವ್ ನಿನ್ಗೇನು ಮಾಡೋಕ್ಕೆ ಕೆಲ್ಸ ಇಲ್ಲ ಅಲ್ಲಿ, ನಾನು ಯಾರು ಲವ್ you ಅನ್ಲಿ, ಹೋಗಪ್ಪ ಅವ್ವ ಏನು ಕೇಳಿಸ್ಕೊಂತ ಬಾಯಿ ಮುಚ್ಕೊಂಡು ಸ್ನಾನ.
ಆಗ ಅಪ್ಪನೇ ಬಂದು ಸ್ನಾನ ಮಾಡಿಸ್ತಿದ್ರ?
ಹ್ಞೂ ಬೆನ್ನೆಲ್ಲ ಉಜ್ಕೊಡೋರು.
ಆಗ ಆಗ ಅವರು ನಿಮ್ಮ ದೇಹದ ಬದಲಾವಣೆ ಗಮನಿಸ್ಲಿಲ್ವಾ
ಯಾವಾಗ ಆವಾಗ ಸರ್ ಚಿಕ್ಕ ಮದುವೆ ಆಗೋದ್ಕಿನ್ನ ಇದೆಲ್ಲ ಮೊದಲು
ಚಿಕ್ಕ ವಯಸ್ಸಲ್ಲಿ?
ಮದುವೆ ಒಂದು ಆರು ತಿಂಗಳು ಅಂತ, ಮೂರು ತಿಂಗಳು ಆರು ತಿಂಗಳು ಅಂತ ಆವಾಗ
ಇನ್ನೂ ಆರು ತಿಂಗಳು ಮುಂಚೆಕೇನೆ ಫಸ್ಟು. ಆವಾಗ ನಾನೇನಂದೆ, ಅಯ್ಯೋ ಹೋಗಪ್ಪ ನೀನೇನಪ್ಪ ನೀನು ಹೆಂಗೆಲ್ಲ ಹೇಳ್ತಿದೀಯಲ್ಲ ಅಂತ ಅಂದು ನಾನು ಸುಮ್ಮನಾಗೋದೆ. ಆಮೇಲೆ ಏನಾಯಿತು, ಸರಿ ನಮ್ಮ ಅಕ್ಕ ನಮ್ಮ ಅಕ್ಕನ ಕರೆಸಿದ್ರು ಮನೆಗೆ. ಕರೆಸಿ ಮದುವೆ ಆಗಲ್ವಾ ಕೇಳು ಅಂತ ಅಂದರು. ಮದುವೆ ಆಗಲ್ವಾ ಅಂತ ಕೇಳಿದ್ರೆ ಲವ್ ಪವ್ ಅಂತ ಮಾತಾಡಿವಲ್ಲ ನಾವು. ಈಗ ಫ್ರೆಂಡ್ ಸರ್ಕಲೆಲ್ಲ ಶುರು ಮಾಡಿದ್ರೆ ಲವ್ ಪವ್ ಅಂತ ಮಾತಾಡಿ, ಅವ್ನು ಲವ್ ಮಾಡ್ತೀಯ ನೀನು, ಇವ್ನು ಲವ್ ಮಾಡ್ತೀಯೇನೆ, ಅವ್ನು ಪ್ರಪೋಸ್ ಮಾಡ್ದ ಇವನು ಪ್ರಪೋಸ್ ಮಾಡ್ದ ಅಂತ ಮಾತಾಡೋರು. ನಮ್ಮಕ್ಕ ಕೇಳ್ತು, ಮದುವೆ ಆಗಲ್ಲ ನೀನು? ನಾನು ಮದುವೆ ಆಗಲ್ಲ ಅದಕ್ಕೆ ಹೇಳ್ದೆ. ಗಂಡ್ಸಲ್ವ ಅಂದ್ರೆ ನಂಗೆ ಗಂಡ್ಸಲ್ಲ ಅಂತಾನೆ ತಿಳ್ಕೊ ಅಂತೆ. ನಾನಕ್ಕ ನೀನು ಏನೇ ಹೇಳಿದ್ರು ನನ್ನ ಮದುವೆ ಸರಿ ಬಿಡು ಅಂತ ನಮ್ಮ ಅಕ್ಕ ಇನ್ನೇನು ಮಾತಾಡಲಿಲ್ಲ, ಸರಿ ಅಂತ ಸುಮ್ಮನಾಗೋಯ್ತು. ಅಲ್ಲಿಗೆ ನಮ್ಮ ಫುಲ್ ಸ್ಟಾಪ್ ಸ್ಟೋರಿ ಅಲ್ಲಿ ಕ್ಲೋಸ್ ಆಯಿತು. ಮನೆಗೆ ಮಾತುಕತೆ ಅಲ್ಲಿ ಇಲ್ಲಿ ಮುಗ್ದೋಯ್ತು. ಆಮೇಲೆ ಇವ್ರ ಪರಿಚಯ
ಸರಿ, ಮದುವೆ ಆಯ್ತು ಅಂತ ಗೊತ್ತಾದ್ಮೇಲೆ ಮನೆ ಮಾನ ಮರ್ಯಾದೆ ಕಳೆದೆ ಅಂತೆಲ್ಲ ಆಯಿತು.
ಗೊತ್ತು ಎಲ್ಲ ಆಯಿತು, ಮುಗೀತು. ಎರಡು ದಿನ ಆದಮೇಲೆ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿದ್ಮೇಲೆ ತುಂಬ ಕಷ್ಟ ಆಯಿತು ನಮ್ಗೆ. ಆಲ್ರೆಡಿ ಹೋಟ್ಲ್ ಹಾಕಿದ್ದು ನಾವು, ಹೋಟ್ಲ್ ಹಾಕಬೇಕು ಅಂದ್ಕೊಂಡಿದ್ದು.
ಇವ್ರ ಇವರಮ್ಮ ಫೋನ್ ಮಾಡಿ ಹತ್ರು, ಅಕ್ಕ ಹತ್ರು ಫಸ್ಟು.
ನಮ್ಮಮ್ಮ ಅಲ್ಲ, ನಮ್ಮಮ್ಮ ಅಲ್ಲ, ನಮ್ಮ ಅಕ್ಕ.
ಹತ್ಬಿಟ್ಟು ಅಮ್ಮ ನೋಡ್ಬೇಕಂತೆ, ಅವ್ವ ನೋಡ್ಬೇಕಂತೆ ನಿನ್ನ, ಸರಿ ಕರ್ಕಂಬ ಹೋಗ್ಲಿ.
ಸರಿ, ಇದಕ್ಕೂ ಮುಂಚೆ ಕರ್ಕೊಂಬರೋದಕ್ಕಿಂತ ಮುಂಚೆಗೆ ನಮ್ಮ ಹೋಟ್ಲಿಗೆ ಒಂದು ಹೋಟ್ಲ್ ಹಾಕಬೇಕು ಅಂದ್ಕೊಂಡಿದ್ದೀನಕ್ಕ, ಅವ್ನ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ ಅಂತ ಅಂದೆ. ಹೌದಾ, ಎಂಥ ಹೋಟ್ಲು, ಎಲ್ಲಿ ಅಂತ? ಚಿಕ್ಕಬಾಣಾವರದಲ್ಲಿ ಹೋಟ್ಲ್ ಹಾಕೋಣ ಅಂತ ಇದ್ದೀನಿ.
ಅಲ್ಲ, ನೀವು ಮದುವೆ ಆಗಿ ಬಂದ್ಮೇಲೆ ನಿಮ್ಮ ಹತ್ರ ಇದ್ದಿದ್ದೆ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ನೂ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅದು ನನ್ನ ಫ್ರೆಂಡ್ ನೂರು ರೂಪಾಯಿ ಕೊಟ್ಟೋಗಿದ್ಲು.
ಹ್ಞೂ,
ಅದರಲ್ಲಿ ಸಾಂಬಾರು ತರೋದು, ಜೀವನ ಶೈಲಿ. ಅಷ್ಟಾಗಿ ನಂದು ಪಿ ಎಫ್ ಬಂತು, ಎಪ್ಪತ್ತು ಸಾವಿರ ಪಿ ಎಫ್ ದುಡ್ಡು ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೆ, ಅದು ಬಂತು. ಬಂದಮೇಲೆ ಐಟಮ್ ಎಲ್ಲ ತಂದು ಹಾಕ್ಕೊಂಡು ಜೀವನ ಶೈಲಿ ಶುರು ಮಾಡ್ಕೊಂಡು.
ಅಲ್ಲಿ ಬನ್ನಿ.
ಸಾಂಪ್ರದಾಯಿಕವಾಗಿ ಫಸ್ಟ್ ನೈಟ್ ಎಲ್ಲ ಆಯಿತು ಸರ್. ಅದಾದ
ಅಲ್ಲ, ಆಯ್ತಲ್ಲ, ಅದು ನೀವು ಇದನ್ನ ಇಟ್ಕೊಂಡಿದ್ದೀರ, ಜಾತಕ ಕೊಟ್ಟಿದ್ರು ಎಲ್ಲ ಆಯಿತು.
ಹಾಂ ಅದೆಲ್ಲ ಆಯಿತು.
ಹ್ಞೂ
ಬಂದರು, ಹಣ್ಣು ಹಂಪ್ಲಿ ಎಲ್ಲ ತಂದರು ಅವರು, ದೊಡ್ಡ ದೊಡ್ಡವರು, ನನ್ನ ಫ್ರೆಂಡ್ ಸರ್ಕಲ್ಲು, ಅದರಲ್ಲೂ ದೊಡ್ಡವರು ಇದ್ದಾರೆ, ನಂಗೆ ಅಮ್ಮ ಅಂತೀನಿ ಅವ್ರನ್ನೆಲ್ಲ.
ಯಾರು
ಅವ್ರು ಬಂದರು, ಅವರೆಲ್ಲ ನಿಂತ್ಕೊಂಡ್ರು, ಪಾತ್ರೆ ಪಗಡೆ ಎಲ್ಲ ತಂದರು, ಕುಕ್ಕರ್ಗಳು ತಂದಿದ್ರು, ಅಡುಗೆ ಮಾಡಿದ್ರು, ಸ್ವೀಟ್ ಮಾಡಿದ್ರು, ಎಲ್ಲ ಮಾತುಕತೆ ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ಪ್ರಸ್ಥಾನಕ್ಕೂ ಬಿಟ್ಟರು, ಆಯಿತು.
ಈಗ ಒಂದು ಬರ್ತಮ್ಮ,
ಹೇಳಿ
ನಾಚ್ಕೊಂತ ನಾಚ್ಕೊಂಡ್ಬಿಟ್ಟಿರ್ತಿ.
ಹೇಳಿ ಸರ್.
ಹೇಳಿ ಸರ್.
ಪುರುಷ ಆಗಿದ್ದ ಹೆಣ್ಣಿಗೆ ಪುರುಷನ ಸ್ಪರ್ಶ ಯಾವ ರೀತಿ ಇತ್ತು?
ಅಂದರೆ ಸರ್, ಪುರುಷ ಅನ್ನೋಕ್ಕಿಂತ ನಮ್ಮ ಫೀಲಿಂಗ್ಸೇ ಚೇಂಜ್ ಆಗಿತ್ತು. ನಾನೊಂದು ಹೆಣ್ಣು ನಾನೊಂದು ಹೆಣ್ಣು ನಾನು ಗಂಡಿನ ಸ್ಪರ್ಶ ತಗೊಂತಿದ್ದಂಗೆ ನನಗೆ ಬೇರೆ ಥರನೇ ಫೀಲ್ ಆಗುತ್ತೆ. ನನ್ನ ಗಂಡು ಅಂತ ಫೀಲ್ ತಗೊಂತ ಇಲ್ಲ ಇಲ್ಲಿ, ನನ್ನ ನನ್ನ ದೇಹ ಗಂಡು
ನಾನು ಹೇಳಿದ್ದು ಪುರುಷ ಇದ್ದ ಒಂದು ವ್ಯಕ್ತಿ ಹೆಣ್ಣಾಗಿ ಪುರುಷನ ಸ್ಪರ್ಶ ತಗೊಂಡಾಗ ಯಾವ ಥರ ಕಾಣಿಸ್ತು ಅಂತ ಕೇಳಿ.
ಯಾವ ಥರ ಕಾಣಿಸ್ತು ಅಂದರೆ ಸರ್ ಹೇಳೋಕ್ಕಾಗಲ್ಲ, ಅದು ವ್ಯಕ್ತಪಡಿಸೋಕ್ಕಾಗ್ದಿರಾ ಅಂತ ಇದು.
ಪ್ರಶ್ನೆ
ಅಂದರೆ ನಮ್ಮ ಮನಸ್ಸಲ್ಲೇ ಬೇರೆ ಥರ ಭಾವನೆ, ಒಂಥರ ಮುಜುಗರ, ಒಂಥರ ಪ್ರೀತಿ, ಒಂಥರ ಕಾಳಜಿ, ಅದನ್ನ ವರ್ಣಿಸೋಕ್ಕಾಗಲ್ಲ ಆ ಥರ ಫೀಲಿಂಗ್ಸು.
ಹಿಂಗೆ ತಲೆ ಎಲ್ಲ
ಸೇಮ್ ಆನ್ಸರ್ ಸರ್. ನನಗೆ ಅವತ್ತು ನಾನು ಇಷ್ಟಪಟ್ಟೆ, ಇಷ್ಟಪಟ್ಟು ಮದುವೆ ಆದವಳು ನನ್ನ ಜೊತೆಗಿದ್ದಾಳೆ.
ಹಾಂ ಇದ್ದಾಳೆ.
ಸ್ಟ್ರೈಟ್ ಪ್ರಶ್ನೆ.
ಹ್ಞೂ
ಮಾಡ್ಬೋದು ಸರ್, ಅದು ನಮ್ಮ ವೈಯಕ್ತಿಕ, ನಾವು ಯಾವ ಥರ ಸರ್ಜರಿ ಮಾಡ್ತೀವಿ ನಮ್ಮ ದೇಹದ ಮೇಲೆ ಬಿಟ್ಟಿರುತ್ತೆ. ಕೆಲವೊಬ್ಬರು ಗಂಡನ ಜೊತೆ ಸೇರ್ಸೋಕ್ಕೆ ಕೆಲವೊಂದು ಸರ್ಜರಿಗಳ್ನ ಸಾಕಷ್ಟು ಶ್ರಮಪಟ್ಟು ಮಾಡಿಸ್ಕೊಂಡಿರ್ತೀವಿ. ನಮ್ಮ ದೇಹದಲ್ಲಿ ಆಗಲ್ಲ ಅಂದ್ರೂ ನಾವು ಅದು ಬೇಕೇ ಬೇಕು ಅಂತ ಸರ್ಜರಿ ಮಾಡಿಸ್ಕೊಂಡಿರ್ತೀವಿ. ಅದಕ್ಕೆ ಕೆಲವೊಂದು ಪ್ರೊಸೀಜರ್ಗಳೇ ಇರುತ್ತೆ, ಕೆಲವೊಂದು ಥರ ಫಾಲೋಅಪ್ ಮಾಡಬೇಕು, ಅದು ಕೆಲವೊಂದು ಡೆಮೋಗಳ್ದು ಅದು ಇದು ಇರುತ್ತೆ. ಅವೆಲ್ಲ ಅನುಭವಿಸಿ ನಾವು ಎಲ್ಲ ಥರ ಸರ್ಜರಿಗಳಿಗೆ ನೋವನ್ನ ತಡ್ಕೊಂಡು ಬಂದಿರ್ತೀವಿ. ಯಾಕೆಂದರೆ ಗಂಡನ ಜೊತೆ ನಾವು ಇರಬೇಕು ಅಂದ್ರೆ ಅದನ್ನೆಲ್ಲ ತಡಿಲೇಬೇಕೀಗ.
ಹ್ಞೂ
ಹಾಗಾಗಿ ಸಾಕಷ್ಟು ಮೂರ್ನಾಲ್ಕು ಥರ ಸರ್ಜರಿ ಇದೆ, ಮಾಡಿಸ್ಕೊಬೋದು. Mangalamukhi ಅಂದ ತಕ್ಷಣ ಹೋಗಲ್ಲ ಬರಲ್ಲ ಅದೆಲ್ಲ ಅದೆಲ್ಲ ಸುಳ್ಳು ಸರ್. ಕಾಮನಾಗಿ ಸೆಕ್ಸ್ ಮಾಡ್ಬೋದು,
ನಿಮಗೆ ಅದು ಆ ಭಾವನೆಗಳೆಲ್ಲ ಬರಕ್ಕೆ ಸ್ಟಾರ್ಟ್ ಆಗಿತ್ತಾ?
ಇತ್ತು ಸರ್. ಯಾಕಂದರೆ ಫಸ್ಟ್ ನೈಟು ಪ್ರಸ್ತ ಆಯ್ತಲ್ಲ, ಅವಾಗೇ ನನಗೆ ಆ ಫೀಲಿಂಗ್ಸ್ ಏನಿತ್ತು ಅದು ಅವಾಗೇ ಇದಾಯ್ತು. ಮಾಡ್ಬೋದು ಸರ್, ಮೂವ್ ಮಾಡ್ಬೋದು, ಅದೆಲ್ಲ ಏನಿಲ್ಲ
ಯಾಕಂದರೆ ಭಾಳ ಜನ ಹೇಳ್ತಾರೆ, ಕೆಲವರಿಗೆ ಮಾಡೋಕ್ಕಾಗಲ್ಲ ಅಂತಾರೆ ಒಂದು, ಕೆಲವರಿಗೆ ಮಕ್ಕಳಾಗಲ್ಲ ಅಂತಾರೆ.
ಮಕ್ಕಳಾಗಲ್ಲ ಅದು ನಿಜ. ಯಾಕೆಂದರೆ ಆ ಟೆಕ್ನಾಲಜಿ ಇನ್ನೂ ನಮ್ಮ ಇದರಲ್ಲಿ ಬಂದಿಲ್ಲ.
ಸರ್. ಇನ್ನೊಂದು ಮಕ್ಕಳಾಗಲ್ಲ ಅಂತ ಹೇಳ್ತಾರೆ ಅಂದರೆ ಇದು ಏನದು ಗರ್ಭಚೀಲ, ಹೆಣ್ಣು ಮಕ್ಳಿಗೆ ಬೈ ಬರ್ತಿರುತ್ತೆ ಅಲ್ವಾ, ಇವ್ರಿಗೆ ಹಂಗಿರಲ್ಲ, ಬೈ ಬರ್ತ್ ಬರಲ್ಲ ಅಲ್ವಾ, ಹಂಗಾಗ್ಬಿಟ್ಟು ಮಕ್ಕಳಾಗಲ್ಲ.
ಹ್ಞೂ
ಇದ್ರ ಬಗ್ಗೆ ನಿಮ್ಗೇನು ಗೊತ್ತು ಹೇಳಿ?
ಯಾವುದ್ರ ಬಗ್ಗೆ ಸರ್?
ಮಕ್ಕಳಾಗಲ್ಲ
ಸರ್, ಮಕ್ಕಳಾಗಲ್ಲ ಅಂತ ಯಾಕಾಗಲ್ಲ ಅಂದರೆ, ನಾವು ಯಾವುದೇ ರೀತಿ ನಮಗೆ ಗರ್ಭಚೀಲ ಇರಲ್ಲ, ಮತ್ತು ಹೆಣ್ಣಿನ ಇರುತ್ತೆ, ಫರ್ಮು ಬೇರೆ ಥರ ಇರುತ್ತೆ ನಮ್ಮದು, ಡಿಪೆಂಡಿಂಗ್ ಅಪಾನ್ ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ, ಏರಿಯೇಷನ್ ಇರುತ್ತೆ. ಮತ್ತು ನಮ್ಮ ಚಲನವಲನಗಳು ಹೆಣ್ಣಾಗಿದ್ದಂಥ ತಕ್ಷಣದಲ್ಲೇ ನಮಗೆ ಮಕ್ಕಳಾಗುತ್ತೆ ಅನ್ನೋ ಕಾನ್ಫಿಡೆಂಟ್ ಏನೂ ಇಲ್ಲ ನಮಗೆ, ಅಲ್ವಾ? ಬೇಕಾಗಿರೋದೇ ಇಲ್ಲ ಅಂದಮೇಲೆ ಮಕ್ಳು ಎಲ್ಲಿಂದ ಆಗುತ್ತೆ? ಈಗ ಗರ್ಭಚೀಲನೇ ಇಲ್ಲ ಅಂದಮೇಲೆ ಮಕ್ಳು ಎಲ್ಲಿ ಬರುತ್ತೆ?
ಇದ್ರ ಬಗ್ಗೆ ನಿಮ್ಮಲ್ಲಿ ಏನನ್ನ ಹೇಳಿದ್ರ?
ಕೇಳಿದ್ರು ಸರ್.
ಹ್ಞೂ,
ಇದ್ರ ಬಗ್ಗೆ ಹೇಳಬೇಕು ಅಂದರೆ ನಾನು ಬೇರೆ ಒಂದು ಸ್ಟೋರಿನೇ ಹೇಳ್ಬೇಕು ನಿಮಗೆ.
ಹೇಳಿ.
ನಮ್ಮಮ್ಮ ಕೇಳ್ತು, ಮಕ್ಕಳಾಗಲ್ಲ ಅಲ್ವಾ? ಆಗಲ್ಲ. ಮತ್ತು ಮಕ್ಕಳಿಲ್ಲ ಅಂದಮೇಲೆ ಹೆಂಗೆ? ನಮ್ಮಮ್ಮನಿಗೊಂದೇ ಮಾತು ಹೇಳಿದೆ, ಎಂತೆಂಥವ್ರೋ ಮಕ್ಕಳನ್ನ ಕಷ್ಟಪಟ್ಟು ಬೆಳೆಸಿ ಎಲ್ಲ ಮಾಡಿನೋ ಆಶ್ರಮ ಅಲ್ಲಿ ಇಲ್ಲಿ ಅಂತ ಹಾಕ್ತಾರೆ, ನಾವು ಮದುವೆ ಆಗಿರೋದು ಹಿಂಗೆ, ನಮ್ಮನ್ನು ನೋಡ್ಕೊಂತಾರೆ ಅನ್ನೋ ಗ್ಯಾರಂಟಿ ಏನೂ ಇಲ್ಲ. ಹಂಗಾಗ್ಬಿಟ್ಟು ನಮಗೆ ಮಕ್ಳೇನು ಬೇಡ ಬಿಡು, ಜೀವ ಇರೋವ್ರಿಗೆ ನಮ್ಗೆ ಅವಳ ಮಗ, ನನಗೆ ಅವಳ ಮಗ, ಅವಳಿಗೆ ನಾನು ಮಗ, ಹಂಗೂ ಬೇಕಾ ಯಾವ್ದಾನ ಅಡಾಪ್ಷನ್ ಮಾಡ್ಕೊತೀವಿ ಅಷ್ಟೇ ಹೊರತು ಬೇಡ ಬಿಡು ನಮ್ಮ ಅಂತಲೇ ಹೇಳಿದ್ ನಮ್ಮಮ್ಮನಿಗೆ.
ಹ್ಞೂ
ನಮ್ಮಮ್ಮ ಸರಿ ಬಿಡು ಆಯಿತು ಹೋಗ್ಲಿ ನಿನ್ನಿಷ್ಟ,
ಅಡಾಪ್ಷನ್ ಮಾಡ್ಕೊಬೋದು, ಒಂದು ಮಗುಗೆ ಜೀವನ ರೂಪಿಸ್ದಂಗೆ ಆಗುತ್ತಲ್ಲ ಸರ್.
ಜೀವನ ರೂಪಿಸ್ಬೋದು ಸರ್,
ಈಗ ಮ್ಯಾರೇಜ್ ರಿಜಿಸ್ಟ್ರೇಷನ್ ಮಾಡಿಸಿದ್ರ?
ಇಲ್ಲ ಸರ್, ಮಾಡಿಸಿಲ್ಲ ನಾವು. ಅಂದರೆ ರಿಜಿಸ್ಟರ್ ಆಗಿದ್ದೀನಿ, ಯಾಕೆಂದರೆ ಇವ್ರು ಹಾಸ್ಪಿಟ್ಲಿಗೆ ಹೋದಾಗ ನಾನು ಇದನ್ನ ಏನು ನೋಟ್ರಿ ಎಲ್ಲ ಮಾಡಿಸಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀನಿ.
ನೋಟ್ರಿ ಮಾಡಿಸಿ.
ಇವ್ರದ್ದು ಹಾಸ್ಪಿಟ್ಲಿಗೆ ಸೇರಿಸಿದ್ದೆ ಆ ಟೈಮಲ್ಲಿ.